Celsius forty to forty five ಜಾಸ್ತಿಯಾಗಿ ಬೇಸಿಗೆ ಬರ್ತಾಯಿದ್ರೆ, ಅಂದರೆ ಬಿಸಿಲು ಹೆಚ್ಚಾಗ್ತಾಯಿದ್ರೆ ಜನರು ಹೆದರ್ಕೊಳ್ಳೋದಕ್ಕೆ ಕಾರಣ ಏನಾದರೂ ಆಗತ್ತನ್ನೋ ಅನ್ನೋ ಭಯ.
ಹ್ಞೂ ಹ್ಞೂ
ಅದು ಜನ ಏನು ರೀತಿ ಚೇಂಜಸ್ ಮಾಡ್ಕೋಬಹುದು ಬೇಸಿಗೆ ಕಾಲಕ್ಕಾಗಿ?
ಓಕೆ. ಸೊ ಸಹಜವಾಗಿ ಪ್ರತಿ ಬೇಸಿಗೆ ಕಾಲ ಕಾಲದಲ್ಲಿ ಎಲ್ಲರೂ ಜನರಿಗೂ ನಾವು ಪ್ರತಿ ಸಲ ನಾವು ಏನಂತಾರೆ ಪ್ರೆಸ್ ಪ್ರೆಸ್ ಆಗಲಿ ಅಥವಾ ಪ್ರಿಂಟ್ ಮೀಡಿಯಾ ಆಗಲಿ, ನಾವು ಜನರಿಗೆ ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ನಾವು ಅವೇರ್ನೆಸ್ ಕೊಡ್ತೀವಿ. ಸೊ ಗೌರ್ಮೆಂಟ್ ಇದಕ್ಕಾಗಿ ಅದಕ್ಕಾಗಲೇ ಒಂದು I H I P H R I portal ಅಂತ ಮಾಡಿದೆ. ನಾವು ನಾವು ಪ್ರತಿಯೊಂದು ನಮ್ಮಲ್ಲಿ ನೂರ ಎಪ್ಪತ್ತಾರು ಹಾಸ್ಪಿಟ್ಲು ದಿನ ಹೀಟ್ ರಿಲೇಟೆಡ್ ಇಲ್ನೆಸ್ಸಿಂದ ಯಾರು ಬಂದು ಅಡ್ಮಿಟ್ ಆದರು, ಈ ಅತಿ ತಾಪಮಾನದಿಂದ ಹೀಟೆಡ್ ಇಲ್ನೆಸ್ ಏನೇನು ಆಗ್ಬೋದು ಅಂದರೆ, ಅತಿ ಬೇಸಿಗೆಯಿಂದ ಚರ್ಮದಲ್ಲಿ ರ್ಯಾಶ್ ಟೈಪ್ ಇರ್ಬೋದು, ಆಮೇಲೆ ಎಷ್ಟೋ ಜನ ಎಷ್ಟೋ ಜನರಿಗೆ ಚಕ್ಕರ್ ಬರ್ಬೋದು, ಎಷ್ಟೋ ಜನರಿಗೆ ಹೀಟ್ ಸ್ಟ್ರೋಕ್ ಅಂತ ಆಗ್ಬೋದು, ಎಷ್ಟೋ ಮಂದಿಗೆ ಡಿಹೈಡ್ರೇಷನ್ ಆಗಿ ಅನ್ಕಾನ್ಷಿಯಸ್ ಆಗಿ ಬೀಳ್ಬೋದು. ಸೊ ಇವೆಲ್ಲ ಆಗುವಂಥ ಬಿಸಿಲಿನ ತಾಪಮಾನದಿಂದ ಆಗುವಂಥ ಪರಿಣಾಮಗಳ ಬಗ್ಗೆ ನಾವು ಎಲ್ಲ ನಾವು ಮಾಧ್ಯಮದ ಮಾಧ್ಯಮ ಥ್ರೂ ಅಥವಾ ನಮ್ಮ ಇಲಾಖೆ ಥ್ರೂ ಎಲ್ಲ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ಸೊ ಇದರಿಂದ ನಾವು ಜನರಿಗೆ ಏನು ಮಾಡಬೇಕು, ಈ ಬೇಸಿಗೆಯಲ್ಲಿ ಈ ರೀತಿ ಬೇಸಿಗೆಯಿಂದ ಆಗುವಂಥ ಪರಿಣಾಮಗಳನ್ನು ತಪ್ಪಿಸಲಿಕ್ಕೆ ನಾವು ಏನೇನು ಜನರಿಗೆ ಮಾಹಿತಿ ಕೊಡಬೇಕಂತ ಕೊಡ್ತಾ ಇದ್ದೀವಿ. ಸೊ ಹೆಚ್ಚಾನೆಚ್ಚು ಜನರಿಗೆ ನಾವು ಏನು ಮಾಹಿತಿ ಕೊಡ್ತಾ ಇದ್ದೀವಿ, ಆದಷ್ಟು ತಮ್ಗೆ ಏನೇ ಕೆಲಸ ಇದ್ದರೆ ಬೆಳಗಿನ ಟೈಮ್ನಲ್ಲಿ ಮಾಡ್ಕೊಳ್ಳಿ, ಆಮೇಲೆ ಸಂಜೆ ನಾಲ್ಕರಿಂದ ನಂತರ ಮಾಡ್ಕೊಳ್ಳಿ. ಸುಮಾರು ಹನ್ನೆರಡರಿಂದ ನಾಲ್ಕು ಐದು ಗಂಟೆ ಮಟ್ಟ ಎಲ್ಲರೂ ಆದಷ್ಟು ಮನೆ ಒಳಗೆ ಇರ್ ಇರ್ಬೇಕಂತ ಹೇಳಿ ನಾವು ಎಲ್ಲರಿಗೂ ನಾವು ಹೇಳಿ ಬಯಸ್ತೇವೆ. ಇನ್ನೊಂದು ಹೆಚ್ಚಾನೆಚ್ಚು ಎಲ್ಲರಿಗೂ ಮೇಲಿಂದ ಮೇಲೆ ಸ್ವಲ್ಪ ನೀರು ನೀರು ಜಾಸ್ತಿ ಕುಡಿ ಅಂತ ಹೇಳ್ತೇವೆ. ಯಾಕಂದರೆ ಬಿಸಿಲಲ್ಲಿ ಡಿಹೈಡ್ರೇಷನ್ ಆಗೋದು ತುಂಬ ಕಾಮನ್ನು. ಸೊ ಜಾಸ್ತಿ ನೀರು ಕುಡಿ ಅಂತ ಹೇಳ್ತೀವಿ. ಆಮೇಲೆ ನೀರಿನ ಅಂಶ ಇರುವಂಥ ಹಣ್ಣನ್ನು ಜಾಸ್ತಿ ತಿನ್ನು ಅಂತ ಹೇಳ್ತೀವಿ. ವಾಟರ್ ಮೆಲನ್ ಇರ್ಬೋದು ಅಥವಾ ಗ್ರೇಪ್ಸ್ ಇರ್ಬೋದು ಇಂಥವು. ಸೊ ಆಮೇಲೆ ಸೆಕೆಂಡ್ ಥಿಂಗು, ಎಲ್ಲೇ ಹೋದ್ರೂ ಹೊರಗಡೆ ಬ ಬಿಸಿಲಲ್ಲಿ ಹೊರಗೆ ಹೋಗೋದಂದರೆ ಕ ಕಸ ಒಂದು ವಾಟ್ರ್ ಬಾಟಲ್ ತೊಗೊಂಡು ಹೋಗಿ, ಅಂದ್ರೆ ಎಲ್ಲರಿಗೂ ವಾಟ್ರ್ ಬಾಟಲ್ ಕ್ಯಾರಿ ಮಾಡೋಕೆ ಹೇಳ್ತೀವಿ. ಆಮೇಲೆ ಬಿಸಿಲು ಭಾಳ ಇತ್ತಂದರೆ ತಲೆ ಮೇಲೆ ಒಂದು ಹ್ಯಾಟ್ ಹಾಕೊಂಡು ಕವರ್ ಮಾಡ್ಕೊಂಡು ಅಥವಾ ಹೆಣ್ಮಕ್ಳು ಹೋಗೋದಾದರೆ ಸ್ಕಾರ್ಫ್ ಹಾಕೊಂಡು ಹೋಗೋದಂತ ಎಲ್ಲ ಏನು ಕೊಡ್ತಾ ಇದ್ದೀವಿ. ಆಮೇಲೆ ಏನಾದರೂ ಬಿಸಿಲಲ್ಲಿ ಯಾರ್ಯಾರಿಗೂ ಏನಾದರೂ ಸ್ವಲ್ಪ ಸಿಮ್ಟಮ್ಸ್ ಕಂಡು ಬರುವಂಥ ಬಂದರೆ ಸಮ ಸಮೀಪ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಮತ್ತು ನಮ್ಮ ಪ್ರತಿಯೊಂದು ಸಮುದಾಯ ಆರೋಗ್ಯ ಕೇಂದ್ರ ಆಗಲಿ, ನಮ್ಮ ಜಿಲ್ಲಾ ಆಸ್ಪತ್ರೆ ಆಗಲಿ, ನಮ್ಮ ತಾಲೂಕು ಆಸ್ಪತ್ರೆ ಆಗಲಿ, ಎಲ್ಲರಲ್ಲೂ ನಾವು ಡಾಕ್ಟರ್ಸ್ ಎಲ್ಲ ಇದನ್ನು ಮಾಡಿದ ಟ್ರೀಟ್ಮೆಂಟ್ ಕೊಡುವಂಥ ಎಲ್ಲ ಫೆಸಿಲಿಟೀಸ್ ಮಾಡ್ಕೊಂಡಿದ್ದೀವಿ. ನಾವು ಇದರಲ್ಲಿ ನಾವು ಹೀಟ್ ಇಲ್ನೆಸ್ ಸಂಬಂಧ ನಾವು ನಾವು ಜನರಲ್ ಹಾಸ್ಪಿಟ್ಲಲ್ಲಿ ಪ್ರತಿ ಹಾಸ್ಪಿಟ್ಲಲ್ಲಿ ಒಂದು ಎರಡು ಬೆಡ್ ನಾವು ಸಪ್ರೇಟಾಗಿ ರಿಸರ್ವ್ ಮಾಡೋಕೆ ಹೇಳಿದ್ದೀವಿ. ಅದೇ ರೀತಿ ನಾವು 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 ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಐದು ಬೆಡ್ ರಿಸರ್ವ್ ಮಾಡಿ ಇಟ್ಟಿದ್ದೀವಿ. ಹೀಟ್ ರಿಲೇಟೆಡ್ ಯಾರು ಹೆಚ್ಚು ಚಕ್ಕರ್ ಬಂದು ಬಿದ್ದು ಏನಾದ್ರು ಮೇಜರ್ ಇಲ್ನೆಸ್ ಆದರೆ ಅಂತ ಹ್ಯಾಂಡ್ಲಿಂಗ್ ಮಾಡಲಿಕ್ಕೆ ಇದಕ್ಕೆ ಸಪ್ರೇಟ್ ಬೆಡ್ ಅರೇಂಜ್ಮೆಂಟ್ ಮಾಡಿದ್ದೀವಿ ನಾವು. ಯಾರು ಬ ಅಂತ ಭಯ ಪಡುವಂಥ, ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸಹಜವಾಗಿ ಈ ಬಿಸಿಲಿನ ತಾಪಮಾನ ಜಾಸ್ತಿ ಆಗಿದೆ. ಸೊ ಅದಾದಷ್ಟು ನಾವು ಈ ನಾವು ಇಲ್ಲಿವರೆಗೆ ನಾವೇನು ಹೇಳಿದಿಲ್ಲ, ನಾವು ಏನೇನು ಜಾಗ್ರತೆ ತೊಗೋಬೇಕಲ್ಲ ಅಂತ ತೊಗೊಂಡಿದ್ರೆ ಹೆದರುವಂಥ ಏನು ಏನು ಅವಶ್ಯಕತೆ ಇಲ್ಲ.
ಸೆಕೆಂಡ್ ಸರ್, ಕೋವಿಡ್ ಕಾಲದಲ್ಲಿ ಇಂಜೆಕ್ಷನ್ ತಗೊಂಡಿರೋದು ಮೇನ್ ಕಾರಣ ಹಾರ್ಟ್ ಅಟ್ಯಾಕ್ ಆಗೋದಕ್ಕೆ ಅಂತ ಜನ ಜನರಿಗೆ ಭಯಭೀತರಾಗಕ್ಕೆ ಕಾರಣ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ತಾವೇನು ಹೇಳಕ್ಕೆ?
ಇವಾಗ ಎಷ್ಟೋ ಜನ ಕೋವಿಡ್ ವ್ಯಾಕ್ಸಿನ್ ತೊಗೊಂಡ ನಂತರ ಎಷ್ಟೋ ಜನಗೆ ಹಾರ್ಟ್ ಅಟ್ಯಾಕ್ ಆಗಿ ತುಂಬ ಜನ ಸಾಯ್ತಾ ಇದ್ದಾರೆ. ಆಮೇಲೆ ರೀಸೆಂಟ್ಲಿ ಇನ್ನೊಂದು ಟಿ ಟಿ ಎಸ್ ಅಂತ ಒಂದು ಕಂಡೀಷನ್ ಅಂತ ಬರ್ತಾ ಇದೆ. ಅದು ಥ್ರೊಂಬೋಸೈಟೋಪೆನಿಕ್ ಥ್ರೊಂಬೋಸ ಥ್ರೊಂಬೋಟಿಕ್ ಸಿಂಡ್ರೋಮ್ ಅಂತ ಹೇಳಿ ಒಂದು ಟಿ ಟಿ ಎಸ್ ಸಿಂಡ್ರೋಮ್ ಒಂದು ಕಂಡಿ ಕಾಯಿಲೆ ಬರ್ತದೆ ಅಂತ ಹೇಳಿ ಎಷ್ಟೋ ಮೀಡಿಯಾಲ್ಲಿ ಬಂದು ಜನರಲ್ಲಿ ಆತಂಕ ಪಡಿಸ್ತಾ ಇದೆ. ಸೊ ಅವಾಗ ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ಇದೆಲ್ಲ ಕೋವಿಡ್ ಇಲ್ಲ, ಕೋವಿಡಿಂದ ಆಗದೇ ಇರುವಂಥ ಅಂತ ಹೇಳಿಬಿಟ್ಟು ಒಂದು ಅಪಪ್ರಚಾರ ಆಗ್ತಾ ಇದೆ. ಇದು ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಸುಮಾರು ಕೋಟ್ಯಾನು ಜನ ಜನರು ನಮ್ಮಲ್ಲಿ ಇದು ತೊಗೊಂಡಿದ್ದಾರೆ, ಯಾರು ವ್ಯಾಕ್ಸಿನ್ ತೊಗೊಂಡಿದ್ದಾರೆ. ಸೊ ವ್ಯಾಕ್ಸಿನಿಂದ ಅಡ್ಡ ಪರಿಣಾಮ ಆಗಿ ಡೆತ್ ಆಗಿದ್ದು, ಇಂಥ ಇದರಿಂದ ಆಗಿದ್ದಂಥ ಏನೋ ಯಾರೋ ಒಂದೆರಡು ಕೇಸಸ್ಸು ಆಗಿರ್ಬೋದು. ನೀವು ಬೇಕಾದ ಗುಳಿ ಮೆಡಿಸಿನ್ ತೊಗೊಳ್ಳಿ, ಪ್ರತಿಯೊಂದು ಮೆಡಿಸಿನ್ಗೆ ಆದಷ್ಟು ಅದು ಅದರದ್ದೇ ಆದ ಸೈಡ್ ಎಫೆಕ್ಟ್ ಇದ್ದಿರುತ್ತೆ. ಸೊ ಅದೇ ರೀತಿ ಇದು ವ್ಯಾಕ್ಸಿನ್ ಮಾಡಿದಾಗ ಸೀರಮ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಆಸ್ಟ್ರಾಜೆನೆಕಾ ಇರ್ಬೋದು, ಅವರು ಟಿ ಟಿ ಎಸ್ ಆಗ್ಬೋದು ಅಂಥೇಳಿ ಒಂದು ಆಲ್ರೆಡಿ ಅವರು ಸೈಡ್ ಎಫೆಕ್ಟ್ ಆಗ್ಬೋದು ಅಂತ ಒಂದು ನೋಟಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಟಿ ಟಿ ಎಸ್ ಏನು ನಾವೇನು ಹೇಳ್ತಾ ಇದ್ದೀವಲ್ಲ, ಇದು ಒನ್ಲಿ ವ್ಯಾಕ್ಸಿನಿಂದ ಅಷ್ಟೇ ಅಲ್ಲ, ಇದು ಆಟೋ ಇಮ್ಯೂನ್ ರಿಯಾಕ್ಷನ್, ನಮ್ಮ ಬಾಡಿ ಇಮ್ಯುನಿಟಿ ಇಮ್ಯೂನ್ ರಿಯಾಕ್ಷನಿಂದ ಆಗುವಂಥ ಒಂದು ಕಂಡೀಷನ್ ಅದು. ಅದು ಬೇರೆ ಕಾರಣಕ್ಕೂ ಆಗ್ಬೋದು, ಇನ್ಫೆಕ್ಷನ್ಗೂ ಆಗ್ಬೋದು, ಆಟೋ ಇಮ್ಯೂನ್ ಇಮ್ಯೂನ್ ಡಿಸಾರ್ಡರ್ ಇದ್ದರೆ ಆಗ್ಬೋದು, ವ್ಯಾಕ್ಸಿನಿಂದ ಇಷ್ಟೇ ಅಲ್ಲ. ಸೊ ಇದರಲ್ಲಿ ನಾವು ಎಷ್ಟೋ ಜನ ವ್ಯಾಕ್ಸಿನ್ ತೊಗೊಂಡಿದ್ರೆ, ಸೊ ಡೆತ್ ಪ್ರಮಾಣ ನೋಡಿದರೆ ಇದು less than one percent, point zero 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 five percent, ಭಾಳ ಕಡಿಮೆ. ಸೊ ಬೆನಿಫಿಟ್ ಜಾಸ್ತಿ ಇದಾವೆ. ಸೊ ನಾವು ನೋಡಿದರೆ ಕೋವಿಡ್ ವ್ಯಾಕ್ಸಿನ್ ತೊಗೊಂಡು ನೋಡಿದರೆ ಬೆನಿಫಿಟ್ಸ್ ಬೆನಿಫಿಟ್ಸ್ ಜಾಸ್ತಿ ಇದಾವೆ, ಡೆತ್ ಪ್ರಮಾಣ ಭಾಳ ಕಡಿಮೆ. ಎಷ್ಟಿದೆ? ಎರಡು ಲಕ್ಷಕ್ಕೆ ಒಂದು ಡೆತ್. ಇವನ್ ವೆಸ್ಟರ್ನ್ ಇಂಗ್ಲೆಂಡ್ದಲ್ಲಿ ನೋಡಿದರೆ ಎರಡು ಎರಡೂವರೆ ಲಕ್ಷ ಜನ ವ್ಯಾಕ್ಸಿನ್ ತೊಗೊಂಡ್ರೆ ಎಲ್ಲಿಗಾರು ಒಂದು ಒಂದು ಡೆತ್ ಆಗಿದೆ.
ಎಸ್
ಸೊ ಪ್ರಮಾಣ ಭಾಳ ಕಡಿಮೆ ಇದೆ. ಸೊ ಅದರಿಂದ ಹೆದರುವಂಥ ಏನಿಲ್ಲ. ಸೊ ಮ ಅದರಿಂದ ಏನಾಗಿದೆ, ಬೆನಿಫಿಟ್ ಜಾಸ್ತಿ ಆಗಿಬಿಟ್ಟು ನಮ್ಮ ಭಾರತ ದೇಶ ಎರಡನೇ ವೇವು, ಮೂರನೇ ವೇವು ಮತ್ತು ನಾಲ್ಕನೇ ವೇವು ಉಳಿದಿದ್ದು ಉಳಿದಿದ್ದು ಈ ವ್ಯಾಕ್ಸಿನೇಷನಿಂದನೇ. ಮತ್ತು ಇದೇನು ರಿಯಾಕ್ಷನ್ಸ್ ಏನು ಆಗ್ತಾವಲ್ಲ, ಇವು ರಿಯಾಕ್ಷನ್ಸ್ ಆಗೋದು ಟೈಮಿಂಗು ನಾಲ್ಕು ದಿವಸದಿಂದ ನಲವತ್ತೆರಡು ದಿವಸದವರೆಗೆ ಅಷ್ಟೇ.
ಹ್ಞೂ ಹ್ಞೂ
ಈ ಸೈಡ್ ಎಫೆಕ್ಟ್ ಏನಾಗುತ್ತಲ್ಲ, ನಾಲ್ಕು ದಿವಸದಿಂದ ನಲವತ್ತೆರಡು ದಿವಸದವರೆಗೂ ಅಷ್ಟೇ, ಅಥವಾ ಮ್ಯಾಕ್ಸಿಮಮ್ ಆರು ತಿಂಗಳು ಆಗ್ಬೋದು ಅಂತ ಹೇಳ್ತಾರೆ. ಬಟ್ ರಿಪೋರ್ಟಲ್ಲಿ ಇರೋದು ನಾಲ್ಕರಿಂದ ನಲವತ್ತೆರಡು ದಿವಸದವರೆಗೂ ಅಷ್ಟೇ. ಈಗ ನಾವೆಲ್ಲ ತೊಗೊಂಡ್ಬಿಟ್ಟು ಸುಮಾರು ಎರಡೆರಡು ವರ್ಷ ಆಗಿದೆ.
ಹ್ಞೂ
ಸೊ ಎಲ್ಲರೂ ನಾವು ಆರಾಮಿದ್ದೀವಿ ಎಲ್ಲ, ನಾವೇ ಎಕ್ಸಾಂಪಲ್ ಇದ್ದೀವಿ ಈಗ ನಾವು.
ಹ್ಞೂ ಇವಾಗ ಕೋವ್ಯಾಕ್ಸಿನ್ ಅಂತ ಹೇಳ್ತಾ ಇರೋದು, ಈಗ ಟ್ವೆಂಟಿ ಪರ್ಸೆಂಟ್ ಜನನೇ ಈಗ ಬೆದ ಭಯ ಹೆಚ್ಚಿಗೆ ಮಾಡ್ತಾ ಇದೆ.
ಹ್ಞೂ
ನಾನು ಇಂಜೆಕ್ಷನ್ ತಗೊಂಡಿಲ್ಲ, ನನಗೇನಾಗಿಲ್ಲ, ಪಾಪ ಅವ್ರು ಮಾಡಿ ಅವ್ರು ಇಂಜೆಕ್ಷನ್ ಮಾಡಿಸ್ಕೊಂತಿದ್ದಕ್ಕೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯಿತು.
ಹ್ಞೂ ಹ್ಞೂ ಇವಾಗ ನಾ ಈಗ ಅದೇ ಹೇಳಿದೆ ನಾನು.
ಇಂಥ ಜನರಿಗೆ ಏನು ಹೇಳಕ್ಕೆ? ಹಾಂ,
ಸೊ ಈ ವ್ಯಾಕ್ಸಿನಿಂದ ಅಡ್ಡ ಪರಿಣಾಮ ಆಗಿದ್ದು, ಡೆತ್ ಆಗಿದ್ದು ಭಾಳ ಕಡಿಮೆ ಪ್ರಮಾಣ ಅಂತ ಹೇಳಿದೆ, zero point zero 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 five percent.
yes zero sir, yes yes
ಸೊ ಸುಮಾರು ಎರಡೂವರೆ ಮೂರು ಲಕ್ಷಕ್ಕೂ ಒಂದು ಡೆತ್ ಆಗಿದೆ ಅಲ್ಲಿ ಯು ಕೆ ಸ್ಟಡಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಅಷ್ಟು ಇದಿಲ್ಲ. ಸೊ ಬಟ್ ಇದರಿಂದ ಬೆನಿಫಿಟ್ಟು ಎಲ್ಲರಿಗೂ ಆಗಿದೆ.
ಹ್ಞೂ
ಈಗ ನಾವು ತೊಗೊಂಡಿದ್ದೀವಿ, ನೀವು ತೊಗೊಂಡಿದ್ದೀರ.
ಎಸ್
ಅದು ಏನು ಅಡ್ಡ ಪರಿಣಾಮ ಐತಲ್ಲ, ಟಿ ಟಿಸ್ ಅಂತ ಹೇಳ್ತಲ್ಲ, ಥ್ರೊಂಬೋಸೈಟಿಕ್ ಥ್ರೊಂಬೋಸೈಟೋಪೆನಿಕ್ ಸಿಂಡ್ರೋಮ್ ಅಂತ ಹೇಳ್ತೀವಿಲ್ಲ, ಅದರಿಂದ ಏನಾಗುತ್ತೆ, ಬ್ಲಡ್ ಏನಾಗುತ್ತೆ, ಒಂದು ಪ್ಲೇಟ್ಲೆಟ್ ಕೌಂಟ್ ಕಡಿಮೆ ಆಗುತ್ತೆ, ಇನ್ನೊಂದು ರಕ್ತ ಹೆಪ್ಪುಗಟ್ಟುತ್ತೆ ಹೆಪ್ಪುಗಟ್ಟುತ್ತೆ.
ಹಾಂ ಹ್ಞೂ
ಸೊ ಇದು ಇದು ರಕ್ತನಾಳ ಆಗುತ್ತೆ.
ಹ್ಞೂ
ಸೊ ಇದನ್ನು ಇದು ಡೈರೆಕ್ಟ್ಲಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ಸು ಕಡಿಮೆ ಇದೆ ಹಂಗೆ ನೋಡಿದರೆ.
S S
so at least ನಾವು ಇದೆಲ್ಲ ಆಗೋದು ಎಷ್ಟು, ನಾಲ್ಕರಿಂದ ನಲವತ್ತೆರಡು ದಿವಸ ಅಂತ ಇರುವಂಥ ನಮ್ಮ ನಮ್ಮ ಸ್ಟಡಿ ಒಳಗಿದೆ.
ಹ್ಞೂ
ಮತ್ತು ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸ್ ಒಳಗೆ ಆಗುವಂಥ ಚಾನ್ಸಸ್ ಇದು.
ಎಸ್
ಸೊ ನಾವೆಲ್ಲ ತೊಗೊಂಡ್ಬಿಟ್ಟು ಎರಡೆರಡು ವರ್ಷ ಆಯಿತು. ಸೊ ಎಷ್ಟೋ ಜನ ನಾವು ಜೀವಂತವಾಗಿದ್ದೀವಿ. ಮತ್ತು ನಾವು ಕ ಹೇಳಬೇಕಾದ್ರೆ ನಮ್ಮ ಕೋವಿಶೀಲ್ಡ್ ವ್ಯಾಕ್ಸಿನ್ಗೆ ನಾವು thanks ಹೇಳಬೇಕು. ಯಾಕಂದರೆ ನಮ್ಮ ಭಾರತ ದೇಶ ಬೇರೆ ದೇಶ ಎಲ್ಲ ನಮ್ಮ ನಾಲ್ಕು ಐದು ಆರು ವೇವ್ ಬಂದು ಹೋದವು.
ಎಸ್
ನಮ್ಮಲ್ಲಿ ಎಷ್ಟು ಭಾಳ ಆದರೆ ಎರಡೇ ವೇವ್ ಬಂದು ಹೋದವು, ಮೂರು ವೇವ್ ಬಂದು ಅಷ್ಟೇ.
ನಿಜ
ಆಮೇಲೆ ನಾಲ್ಕನೇ ವೇವ್ ಆಯಿತು, ಐದನೇ ವೇವ್ ಆಯಿತು, ಬರಲೇ ಇಲ್ಲ.
ಇಲ್ಲ ಸರ್.
ಅದರಿಂದ ಅದರಿಂದ ಹೇಗಾಯಿತು.
ಹ್ಞೂ
ಆಮೇಲೆ ಕ್ರಮೇಣ ಇದೇ ನಮ್ಮದು ಕೋ ಇದೇನಂತಾರಲ್ಲ ವೈರಸ್ ಇದೆಯಲ್ಲ, ಕೋವಿಡ್ ವೈರಸ್, ಅದು ಉಪತಳಿ ಹಾಗೆ ಮ್ಯೂಟೇಷನ್ ಆಕೋತ ಹೋಯಿತು.
ವೈರಸ್ ಎಸ್
ಈಗ ಒಮಿಕ್ರಾನ್ ವೇರಿಯಂಟ್ ಅದು ಬರ್ತಾ ಇದೆ, ಅದು ಪ್ರತಿ ಹಂತದಲ್ಲಿ ಚೇಂಜ್ ಆಕೋತ ಹೊಂಟಿದೆ.
ಹ್ಞೂ ಬರ್ತದೆ. ಹ್ಞೂ ಹ್ಞೂ
ಬಟ್ ಇನ್ನೂ ಎಷ್ಟು ವೇರಿಯಂಟ್ಸ್ ಬರ್ತಾ ಇದಾವಲ್ಲ, ಈ ರೀಸೆಂಟಾಗಿ ವೇರಿಯಂಟ್ ಬಂತು B point two point eight point six ಬಂತು, ಅದಕ್ಕೂ ನಮ್ಮ ಕೋವಿಶೀಲ್ಡ್ ಎಫೆಕ್ಟಿವ್ ಇತ್ತು.
S S ಹ್ಞೂ ಹ್ಞೂ
ಸೊ ಈಗ ಬ ಮುಂದೆ ಬರುವಂಥ ತಳಿ ರೀಸೆಂಟ್ಲಿ ಎಷ್ಟು ಒಂದು ತಳಿಗಳು ಬಂದಿದಾವಲ್ಲ ಒಮಿಕ್ರಾನ್ ವೇರಿಯಂಟ್ಸ್, ಎಲ್ಲಕ್ಕೂ ಇದು ಕೋವಿಶೀಲ್ಡ್ ಎಫೆಕ್ಟಿವ್ ಆಗಿ ಕಂಡು ಬಂದಿದೆ ನಮಗೆ.
ಹ್ಞೂ ಓಕೆ
ಸೊ ಇಷ್ಟೊಂದು ವ್ಯಾಕ್ಸಿನಲ್ಲಿ ಕೋವಿಶೀಲ್ಡು ಭಾರಿ ಎಫೆಕ್ಟಿವ್ ಅಂತ ಕಂಡು ಬಂದಂಥ ವ್ಯಾಕ್ಸಿನ್ ನಮಗೆ.
ಎಸ್
ಎಲ್ಲೋ ಒಂದು ಎರಡು ಸೈಡ್ ಎಫೆಕ್ಟ್ ಆಗಿ ಈ ಒಂದು ಸಿಂಪಲ್ ಪ್ಯಾರಾಸಿಟಮಾಲ್ ಗುಳಿಗೆ, ಜ್ವರದ ಗುಳಿಗೆ, ಅದನ್ನು ತೊಗೊಂಡ್ರೆ ಎಷ್ಟೋ ಮಂದಿಗೆ ರಿಯಾಕ್ಷನ್ ಆಗಿ ಡೆತ್ ಆದವರು ಅದಾರ.
ಡೆತ್ ಹ್ಞೂ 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 ಸರ್.
ಅವಾಗ ನಾವು ಕೋವಿಡ್ ಟೈಮ್ನಾಗ ಎಲ್ಲರೂ ಎಲ್ಲರೂ ಪ್ರತಿಯೊಂದು ಕೋ ಪ್ಯಾರಾಸಿಟಮಾಲ್ ತೊಗೊಂಡಿದ್ದಾರೆ.
ಹ್ಞೂ ತಗೊಂಡು
ನಂಗೆ ಅನ್ಸೋ ಮಟ್ಟಿಗೆ ಟನ್ ಗಂಟೆ ಪ್ಯಾರಾಸಿಟಮಾಲ್ ಸೇಲ್ ಸೇಲ್ ಆಗಿದೆ, ಕ್ವಿಂಟಲ್ ಗಂಟಲೆ ಸೇಲ್ ಆಗಿದೆ.
ಹೌದು ಅದೇ ಗೋಳಿಗೆ. ಎಸ್
ಮತ್ತು ಅದಕ್ಕೂ ಸಣ್ಣ ಇದು ಆಗ್ಬೋದು.
ಎಸ್
ಪೆನ್ಸಿಲಿನ್ ಇಂಜೆಕ್ಷನ್ ಅಂತ ಹೇಳ್ತೀವಿ ನಾವು, ಪೆನ್ಸಿಲಿನ್ ಇಂಜೆಕ್ಷನ್ ಅದನ್ನು ತೊಗೊಂಡು ರಿಯಾಕ್ಷನ್ ಆಗಿ ಡೆತ್ ಆದರೂ ಅದಾರ.
ಎಸ್ ನಿಜ ನಿಜ
ಮತ್ತು ಅದು ಹಂಗಾದ್ರೆ ಯಾರು ಪೆನ್ಸಿಲಿನ್ ತೊಗೊಂಡು ಬಿಟ್ಟಿದ್ದಾರೆ, ಮತ್ತು ಕೊಡ್ತೀವಿ ನಾವು.
ನಿಜ.
ಈಗ ಪ್ಯಾರಾಸಿಟಮಾಲ್ ಎಷ್ಟೋ ರಿಯಾಕ್ಷನ್ ಆಗಿದೆ, ಇನ್ಯಾರು ಜ್ವರಕ್ಕೆ ಕೊಡ್ತಾ ಇದ್ದಿಲ್ಲ ನಾವು, ಬಂದ್ ಮಾಡಿದ್ದೀವಿ ಇಲ್ಲ.
ಹ್ಞೂ ಕೊಡ್ತಾ ಇದ್ದೀವಿ. ಹ್ಞೂ
ಸೊ ಜನರಿಗೆ ಆತಂಕ ಮೀಡಿಯಾ ಥ್ರೂ, ಅದಕ್ಕೆ ಏನಿಲ್ಲ, ಮೀಡಿಯಾದ ಮೀಡಿಯಾ ಥ್ರೂ ನಾನು ಒಂದೇ ಬಯಸ್ತೇನೆ ತಮ್ಮಿಂದ, ಜನರಿಗೆ ಒಂದು ಪಾಸಿಟಿವ್ ಮೈಂಡ್ ಮೈಂಡ್ಸೆಟ್ ಕೊಡೋ ಮಾಡಬೇಕು ನಾವು.
ಎಸ್
ಹ್ಞೂ
ಎಲ್ಲೇ ಒಂದೆರಡು ಇನ್ಸಿಡೆಂಟ್ ತೊಗೊಂಡ್ಬಿಟ್ಟು ಅದನ್ನೇ ಹೈಲೈಟ್ ಮಾಡಿ ಜನರಿಗೆ ಆತಂಕ ಪಡೋಕ್ಕಿಂತ ಇಂಥ ಎರಡು ಎಕ್ಸಾಂಪಲ್ ಕೊಟ್ಟು ಅಂದರೆ ಜನರಿಗೆ
ಹ್ಞೂ
yes yes okay sir,
ಸ್ವಲ್ಪ ಅವೇರ್ನೆಸ್ ಆಗುತ್ತೆ.
yes sir yes sir thank you sir.
thank you sir. ತಮ್ಮ ಪೂರ್ತಿ ಹೆಸರು ಸರ್?
ಡಾಕ್ಟರ್ ಮಹೇಶ್ ಕೊಣೀ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, Belagavi.
Yes, thank you sir.